ಕೇಳಿಸ್ತಾ ಇದೆ ಅಲ್ವಾ ನಿಮಗೆಲ್ಲರಿಗೂ? ಆ, ನೀವೆಲ್ಲ ಬಂದಾಗ ನಮಸ್ತೆ ಅಂತ ಎಷ್ಟು ಚೆನ್ನಾಗಿ ಅತಿಥಿಗಳನ್ನ ಎದುರ್ಕೊಂಡ್ರಲ್ವಾ? ನಾವು ನಿಮಗೆ ನಮಸ್ತೆ ಅಂತ ಹೇಳಿದ್ವಿ ತಾನೆ? ಆ, ನಮಸ್ತೆ. ಎಸ್, ಬಹುಮಾನ ತಗೊಂಡು ಬಹಳ ಖುಷಿಯಾಗಿದ್ದೀರಲ್ಲ. ಈಗ ಒಂದು ಹತ್ತು ನಿಮಿಷ ನಿಮ್ಮ ಗಮನ ಎಲ್ಲ ನನ್ನ ಕಡೆ ಇರಬೇಕು. ಅಂದ್ರೆ ಮೈಕ್ ಯಾರ ಹತ್ರ ಇದೆ? ನನ್ನ ಹತ್ರ ಅಲ್ವಾ? ಮಾತಾಡೋದು ನಾನು, ನೀವೇನು ನಿಮ್ಮ ಒಂದು ಸೆನ್ಸ್ ಆರ್ಗನ್ ಬಳಸ್ತೀರ? ಕಿವಿಗಳು. ಕಿವಿಗಳು ಬಳಸಿ ಕೇಳಿಸ್ಕೊಳ್ತೀರಾ, ಕಣ್ಣುಗಳಿಂದ ನೋಡ್ತೀರಾ. ಹತ್ತು ನಿಮಿಷ ನಿಮ್ಮ ಗಮನ ಈ ಕಡೆ ಇರುತ್ತಾ? ಇರುತ್ತಾ? ಹಾ, ನಾ ಪ್ರಶ್ನೆ ಕೇಳಿದಾಗ ಉತ್ತರ ಹೇಳಿ, ಆವಾಗ ನೀವು ಲಾಕ್ ಮಾಡ್ಕೊಳ್ಬಾರ್ದು ನಿಮ್ಮ ಆ, ಬಾಯಿಯನ್ನ. ಬಹಳ ಸುಂದರ ಸಮಾರಂಭ, ಕಲಾಂತರಂಗ, ಕ- ಕಲಾಂತರಂಗ, ಕರೆಕ್ಟ್. ಸೊ ಕೆನರಾ ಇಟೆಕ್ ಎಜುಕೇಶನ್ ಈ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಈ ಒಂದು ಅವಕಾಶವನ್ನು ಕೊಟ್ಟಂತಹ ಪ್ರಾಚಾರ್ಯರು ಶ್ರೀಯುತ ಪ್ರಕಾಶ್ ನಾಯಕ್, ಉಪಪ್ರಾಚಾರ್ಯರು ಶ್ರೀಯುತ ಡಾಕ್ಟರ್ ಪೂರ್ಣಾನಂದ ನಾಯಕ್ ಹಾಗೂ ಎಲ್ಲರೂ ಟ್ರಸ್ಟಿಗಳಿದ್ದೀರಾ. ನನ್ನ ದಾವಣಗೆರೆಯಿಂದ ಲೋಹಿತಾಶ್ವ ಅವರು ಫ್ಯಾಮಿಲಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಮತ್ತು ಇಲ್ಲಿರುವ ನೆರೆದಿರುವ ಎಲ್ಲ ಶಿಕ್ಷಕ ವೃಂದದವರು, ಶಿಕ್ಷಕರಂದ್ರೆ ಬಹಳ ಬಹಳ ಪ್ರೀತಿ ನನಗೆ. ಶಿಕ್ಷಕ ವೃಂದದವರು, ಮಕ್ಕಳು, ಪೋಷಕರು ಹಾಗೂ ನಿಮಗೆಲ್ಲ ಅತ್ಯುತ್ತಮವಾದ ಒಂದು ಸಂದೇಶವನ್ನು ಕೊಟ್ಟಂತಹ ಹಿರಿಯ ಶಿಕ್ಷಕರು, ಶಿಕ್ಷಕರಿಗೆ ಶಿಕ್ಷಕರು ಅನ್ಬೇಕು. ನಮ್ಮ ವೇದಿಕೆಯಲ್ಲಿ ಇರುವಂತಹ ಉದ್ಘಾಟಕರಾದ ಸನ್ಮಾನ್ಯ ಆರ್ ಎಸ್ ಪಾಟೀಲ್ ತಮ್ಮ ಎಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ ಒಂದೆರಡು ಮುಖ್ಯ ಮಾತುಗಳನ್ನ ಹೇಳ್ತೇನೆ. ಒಂದು, ನನ್ನ ವೈದ್ಯಳಾಗಿ ನೋಡ್ತಾ ಇದ್ದೀರಾ, ಆದರೆ ನಾನು ವೈದ್ಯಳಾದರೂ ಸಹ ಶಿಕ್ಷಕಿಯಾಗಿ ನಿಮ್ಮ ವೃತ್ತಿಯಲ್ಲಿದ್ದೀನಿ. ನಾನು ಬಹಳಷ್ಟು ಇಷ್ಟಪಟ್ಟ ವೃತ್ತಿ ಅಂತ ಹೇಳಿದ್ರೆ ಶಿಕ್ಷಕ ವೃತ್ತಿ. I say medical profession ಅಂದರೆ noble profession, but teachers profession is noblest of all. ಇದನ್ನ ಹೇಳ್ತೀನಿ, ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ವ್ಯಕ್ತಿತ್ವ ನಿರ್ಮಾಣವಾಗುವುದು ನಾಲ್ಕು ಗೋಡೆಗಳ ಮಧ್ಯ ಅಂತ. ನೀವು ಯಾರಿಗೆ ಮಗಳಾಗ್ಲಿ ಮ-, ಮಗ ಆಗ್ಲಿ ಏನೇ ಆಗ್ಲಿ, ರಾಷ್ಟ್ರದ ಪ್ರಜೆ ನೀವು. ಅತ್ಯುತ್ತಮ ಪ್ರಜೆಯನ್ನ ನಾವು ತಂದೆ ತಾಯಿಗಳಾಗಿ ರಾಷ್ಟ್ರಕ್ಕೆ ಕೊಟ್ರೆ ಅದಕ್ಕಿಂತ ಬೇರೆ ಏನಿಲ್ಲ. ಸೊ ಅಂತಹ ರಾಷ್ಟ್ರ ನಿರ್ಮಾ ನಿರ್ಮಾಣವಾಗೋದು ನಾಲ್ಕು ಗೋಡೆಗಳ ಮಧ್ಯ ಅಂದ್ರು. ಈ ನಾಲ್ಕು ಗೋಡೆಗಳು ಯಾವುದು ಅಂತ ಹೇಳಿದ್ರೆ ಶಾಲೆ.
ಅಂತಹ ಒಂದು ಶಾಲೆಗೆ ನೀವು ನಿಮ್ಮ ಮಕ್ಕಳನ್ನ ಕಳಿಸ್ಬೇಕು. ನಾನು ಇಲ್ಲಿರೋ ಸುಮಾರು ಶಾಲೆಗಳು, ಎಲ್ಲ ಶಾಲೆಗಳು ನೋಡ್ಬಿಟ್ಟಿದ್ದೇನೆ. ಇವತ್ತು ಇಲ್ಲಿ ಬಂದಿದ್ದು ತುಂಬ ಖುಷಿ ಆಗ್ತಾ ಇದೆ. ಏನೇನು ಅಲ್ಲಿಗಿಂತ ಅಂದರೆ ಬೇರೆಕ್ಕಿಂತ ಹೆಚ್ಚಾಗಿದೆ, ಅದನ್ನೆಲ್ಲ ಇಲ್ಲಿ ಆ, ನೋಡ್ತಾ ಇದ್ದೇನೆ. ಈ ಶಾಲೆಯಲ್ಲಿ ಅತ್ಯುತ್ತಮವಾದ ಒಂದು ಪರಿಸರದಲ್ಲಿ ನೀವು ಮಕ್ಕಳನ್ನ ಕಲೀಲಿಕ್ಕೆ ಕಳಿಸ್ತಾ ಇದ್ದೀರಾ. ಒಳ್ಳೆಯ ಅಚ್ಚುಕಟ್ಟಾದ ವ್ಯವಸ್ಥೆ ಇದೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಶಾಲೆಗೆ ಭೂಷಣ ಅಂತ ಹೇಳಿದ್ರೆ teachers, ಶಿಕ್ಷಕರಿರ್ತಾರಲ್ಲ ಅಲ್ಲಿ ಅವರು. ಸೊ ಅಂತಹ ಬೆಸ್ಟ್ teachers you have ಅಂತ ಹೇಳಿದ್ರೆ ನೀವೆಲ್ಲ ಬಹಳ ಅದೃಷ್ಟವಂತರು. ನೋಡಿ, ಪ- ಪೋಷಕರು ಇಲ್ಲಿ ಬಂದಿದ್ದೀರಲ್ಲ, ನಿಮ್ಮ ಮಕ್ಕಳು ಏನಾಗಬೇಕು ಅಂತ ನೀವು ಕನಸು ಕಂಡಿದ್ದೀರಲ್ಲ, ಅಂತಹ ಕನಸನ್ನ ನನಸಾಗಿಸುವಂತಹ ಒಂದು ಸಂಸ್ಥೆಯಲ್ಲಿದ್ದೀರಾ. ಅದಕ್ಕೆ ನೀವೆಲ್ಲ ಖುಷಿ ಪಡಬೇಕು. ಒಂದು ಸರ್ ಹೇಳ್ತಾ ಇದ್ರು ಸಮಯ ಅಂತ. ಎಲ್ಲರಿಗೂ ಭಗವಂತ ಕೊಟ್ಟಿರೋದು ಇಪ್ಪತ್ನಾಲ್ಕು ಗಂಟೆ ಸಮಯ. ಅದನ್ನು ಹೇಗೆ ಉಪಯೋಗ ಮಾಡ್ಕೊಳ್ತೀರಾ ಅಂತ ಬಹಳ ಮುಖ್ಯ. ಸಮಯ ಪ್ರಜ್ಞೆ ಇರಬೇಕು. ಯಾವತ್ತೂ ಒಂದು ಒಂದು ನಿಮಿಷನೂ ನಾವು ವ್ಯರ್ಥಗೊಳಿಸದೆ ನಮ್ಮ ಸಮಯವನ್ನು ಸ- ಸಕಾರಾತ್ಮಕವಾಗಿ ಬಳಸ್ಕೊಳ್ಬೇಕು. ಯಾವುದಕ್ಕೆ ಬೇಕೋ ಅದಕ್ಕೆ ಬಳಸ್ಕೊಳ್ಬೇಕು ನಾವು. ಇದನ್ನ ನಮ್ಮ teachers ಕಲಿಸಿದ್ದಾರೆ. ನನಗೊಬ್ಬರು ಪ್ರಾಂಶುಪಾಲರಿದ್ದರು, ಡಾಕ್ಟರ್ ನಾಗರಾಜ್ ಅಂತ. ಅವರು ಒಂದು ರಶ್ಮಿ ಶಾಲೆ, ವಸತಿಯುತ ಶಾಲೆ, ಅಂದರೆ ಅನಾಥ ಮಕ್ಕಳಿಗೆ ನಡೆಸ್ತಾ ಇದ್ದಾರೆ. ಅವ್ರು ಎಷ್ಟು ಶಿಸ್ತು ಸಮಯ ಪಾಲನೆನ ಕ ಕಲಿಸಿದ್ರು ಅಂದರೆ, ಇವತ್ತು ಲೋಹಿತಾಶ್ವ ಅವ್ರು ನನಗೆ ಒಂಬತ್ತು ಗಂಟೆಗೆ ಪಿಕಪ್ ಮಾಡ್ತೀನಿ ಅಂದರು. Right on time nine o'clock he was there. I was so happy. ನಾನೇ ಡಿಲೇ ಮಾಡಿದೆ. ಒಂದು ಮೀಟಿಂಗಿಗೆ ಒಂದು ನಿಮಿಷ ಲೇಟಾಗಿ ಹೋದೆ ನಾನು. ನನಗೆ ಬೈದರು, "Shashikala, you wasted ten minutes of our time." ಹೇಳಿದೆ, "ಸರ್, ಒಂದೇ ನಿಮಿಷ ಸರ್" ಅಂತ. "ನೋ, ಹತ್ತು ಜನ ನಾವು ಕೂತಿದ್ದೀವಿ, ಹತ್ತು ನಿಮಿಷ" ಅಂದರು. ಆ ಥರ ಅಷ್ಟು ಸಮಯ ಪ್ರಜ್ಞೆ ಅದಂದ್ರೆ ಕಳಿಸ್ಕೊಟ್ರು. ಶಿಸ್ತು, ಸಮಯ ಪ್ರಜ್ಞೆ ನಿಮ್ಮ ಎಲ್ಲರೂ ಒಂದು ಪಾಲಿಸಿ. ಮತ್ತು ವೈಜ್ಞಾನಿಕ ಮನೋಭಾವ ಅಂತ ಹೇಳಿದ್ರು, ತುಂಬ ಖುಷಿ ಆಯಿತು ಸರ್. ಡಾಕ್ಟರ್ ಬಿ ಎಂ ಹೆಗ್ಗಡೆ ಅವರು ನೀವು ಕೇಳಿರ್ಬೋದು, Vice Chancellor of Mahe University. ಆರೋಗ್ಯದ ಬಗ್ಗೆ ತುಂಬ ಒಂದು ಲೆಕ್ಚರ್ಸ್ ಎಲ್ಲ ಕೊಡ್ತಾ ಇದ್ರಲ್ವಾ, ಅವ್ರು ಹೇಳ್ತಾ ಇದ್ರು, "You should be child like" ಅಂತ, not childish, you should be child like ಅಂತ. ಸೊ ಏನು ಹೇಳಿದ್ರಿ ನೀವೆಲ್ಲ? ವಿಜ್ಞಾನಿ ಯಾರು ಅಂತ ಹೇಳಿದ್ರೆ ಮಗು ಅಂತ ಹೇಳಿದ್ರಲ್ಲ. ಮಗು ಪ್ರಶ್ನೆಗಳನ್ನ ಕೇಳ್ತಾ ಕಲಿತಾ ಹೋಗುತ್ತೆ. ಅದಕ್ಕೆ ಹೇಳ್ತೀವಿ, how is a husband who is got five wives ಅಂತ. ಹೌ ಆಯಿತು. Who are those five wives? W ಇಂದ ಏನು ಬರುತ್ತೆ? ದೊಡ್ಡ ಮಕ್ಕಳು ಹಿಂದ್ಗಡೆ ಕೂತಿದ್ದೀರಲ್ಲ. How is one question. ಇನ್ನೇನು ಬಳಸ್ತೀರಾ ನೀವು ಕ್ವೆಶ್ಚನ್ ಕೇಳಲಿಕ್ಕೆ?
Very good. Why, which, when, where, What ಅಲ್ವಾ?
What?
ಸೊ ಈ ಪ್ರಶ್ನೆಗಳನ್ನ ಕೇಳ್ತಾ ಹೋದ್ರೆ ನೀವು ವಿತಂಡವಾದ ಬೇಡ. ತುಂಬ ದೊಡ್ಡವರೆಲ್ಲ ಈಗೆಲ್ಲ ಏನೇ ಮಾಡಿದ್ರು ಒಂದು ವಿತಂಡವಾದ ಮಾಡ್ತಾರೆ. ಆದರೆ ಪ್ರಶ್ನೆಗಳನ್ನ ಕೇಳ್ಕೊಂಡು ಹೋದ್ರೆ ನೀವು ಓದಿನ ಕ್ರಮದಲ್ಲೂ ಅಷ್ಟೇ, ದೊಡ್ಡ ಮಕ್ಕಳಿದ್ದೀರಲ್ಲ, ಒಂದು ಪಾಠ ತೆಗೆದಾಗ ಅದರಲ್ಲಿ ಫಸ್ಟ್ ಪ್ಯಾರಾಗ್ರಾಫ್ ಇದೆ ಅಂದರೆ ಜಸ್ಟ್ ಆಸ್ಕ್ ಅ ಕ್ವೆಶ್ಚನ್, ಇದರಲ್ಲಿ ಏನಿದೆ, ನಾನು ಏನು ಕಲಿತೀನಿ, ಯಾವುದು ಮುಖ್ಯ, ಏನು ಇಂಪಾರ್ಟೆಂಟ್ ಅಂತ ಕ್ವೆಶ್ಚನ್ ಕೇಳ್ಕೊಂಡು ಹೋದರೆ ಅದಕ್ಕೆ ನೀವು ಉತ್ತರ ಕಂಡು ಹಿಡಿದ್ರೆ ನಿಮಗೆ ಓದುವ ಒಂದು ಆ, ಇದು ಪಠ್ಯ ಪುಸ್ತಕದ ಓದು ಸಹ ಬಹಳ ಸುಲಭವಾಗಿರುತ್ತೆ. ಚೈಲ್ಡ್ ಲೈಕ್ ಅಂದರೆ ಅದೊಂದು ಪ್ರಶ್ನೆ ಮಾಡ್ತಾ ಹೋಗೋದು. ಎಷ್ಟು ಜನ ಮಕ್ಕಳು ಬಂದು ಪ್ರೈಸ್ ತಗೊಂಡ್ರು, ಎಷ್ಟು ಜನ ಮಕ್ಕಳಲ್ಲಿ ಕೂತಿದ್ದಾರೆ, ಆ ಮಕ್ಕಳ ಮುಖದಲ್ಲಿ ನೋಡಿ ಒಂದು ಮುದ್ದಾದ ನಗು ಇದೆ, ಆ ಕಣ್ಣುಗಳಲ್ಲಿ ಹೊಳಪಿದೆ. ಸೊ ನಾವು ಎಷ್ಟೇ ವಯಸ್ಸಾದರೂ ಅದನ್ನು ಇಟ್ಕೊಳ್ಬೇಕು. We should be child like. ಅದಕ್ಕೆ ನಿಷ್ಕಲ್ಮಶ ಹೃದಯ, ಎಲ್ಲರನ್ನೂ ಪ್ರೀತಿಸ್ತಾರೆ. ನಾವೇ ಅವರಿಗೆ ಸುಳ್ಳೇನು, ದ್ವೇಷ ಏನು, ಅಸೂಯೆ ಏನು, ಇದನ್ನೆಲ್ಲ ನಾವೇ ಹೇಳ್ಕೊಳ್ಳೋದು. ಸೊ ಮಕ್ಕಳಿಗೆ ನೆಕ್ಸ್ಟ್ ಒಂದು ಸಂವಾದ ಇದೆ, ಒಳ್ಳೆಯ ಉತ್ತಮ ಮೌಲ್ಯಗಳನ್ನು ಕೊಡ್ರಿ ಅಂತ. ಖಂಡಿತ. So education is the manifestation of divinity within ಅಂತ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಈ ಮಕ್ಕಳು ನಿಮಗೆ ಮಕ್ಕಳಾಗೇ ಇರಬೇಕು. ಬೆಳೀತಾ ಬೆಳೀತಾ ಕೇಳ್ತಾರೆ, ನೀನೇ ನನ್ನ ಅಪ್ಪನ, ನೀನೇ ನನ್ನ ಅಮ್ಮನ ಅಂತ. ಎಲ್ಲರೂ ಅಪ್ಪ ಅಮ್ಮ ಅನ್ನುವ ಒಂದು ಬಾಂಧವ್ಯ ತೊರೆದು ಹೋಗೋದು ಒಂದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಸೊ ಮಕ್ಕಳಿಗೆ ಮಕ್ಕಳಾಗೆ ಇರುವಂತೆ ಹೇಗೆ ನಮ್ಮನ್ನು ಪ್ರೀತಿ ಮಾಡ್ತಾರೋ ಆ ರೀತಿ ನಾವು ನೋಡ್ಕೊಳ್ಬೇಕು. ವಿದ್ಯಾಭ್ಯಾಸ ಬಹಳ ಮುಖ್ಯ, ಹೌದು. ಆ ವಿದ್ಯಾಭ್ಯಾಸದಲ್ಲಿ ನೀವು ಬರೀ ಪಠ್ಯ ಪುಸ್ತಕಗಳನ್ನು ಓದಿ ಅವರು ನೂರಕ್ಕೆ ನೂರು ಅಂಕ ತಗೊಳ್ಬೇಕಾ, ಅಥವಾ ಒಂದು ಅವರು he should be the best child ಅಂದರೆ ಅವರಲ್ಲಿರುವ ಒಂದು ಮಾನವೀಯ ಮೌಲ್ಯಗಳು ಎಲ್ಲ ನೋಡ್ತಾ ಹೋಗ್ರಿ. ಈಗ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ಮಕ್ಕಳಲ್ಲಿ. ಸೊ ಮೇಡಮ್ ಹೇಳ್ತಾ ಇದ್ರು, ನಯನ ಅವರು ಮಕ್ಕಳೇ ಹಾಕಿದ್ದಾರೆ ಅಂತ. ನೋಡಿ, ಅದು ಸೃಜನಶೀಲತೆ. ಅದು ಬರೋದು ಮಕ್ಕಳ ಮಿದುಳಿನ ಎಡಭಾಗ ಚುರುಕಾಗಿದ್ರೆ. ಇಲ್ಲಿ ಒಂದು ಹೂವಿನ ಗೊಂಚಲು ಕೊಟ್ಟಿದ್ದಾರೆ, ಅದನ್ನು ಮಕ್ಕಳೇ ಮಾಡಿದ್ದಾರೆ. ಇಲ್ಲಿ ನೀವೆಲ್ಲ ಏನು ಬೆಳೆಸಿದಿರಲ್ಲ ಅದನ್ನು ತೆಗೆದು ಜೋಡಿಸಿ ಒಂದು ಹೂಗೊಂಚಲು ಕೊಟ್ಟಿದ್ದಾರೆ. ಹೂಗೊಂಚಲು ಗುಚ್ಛ ಕೊಟ್ಟಾಗ ನಾವು ಎಲ್ಲ ಥರದ ಹೂವು ನೋಡ್ತೀವಲ್ವ? ಬರೀ ನಮಗಿಷ್ಟವಾದ ಹೂವು ಅಲ್ಲ, ಎಲ್ಲ ಥರ ಹೂವಿರುತ್ತೆ. ಒಂದಕ್ಕೆ ಬಣ್ಣ ಚೆನ್ನಾಗಿರುತ್ತೆ, ಇನ್ನೊಂದರಲ್ಲಿ ಪರಿಮಳ ಚೆನ್ನಾಗಿರುತ್ತೆ, ಇನ್ನೊಂದು ನೋಡಕ್ಕೆ ಚೆನ್ನಾಗಿರುತ್ತೆ, ಇನ್ನೊಂದು ಬಹಳ ಅಪರೂಪವಾದ ಒಂದು ಹೂವಾಗಿರುತ್ತೆ. ಹೂಗುಚ್ಛ ಆ ಥರ ಇರುತ್ತೆ. ನಮ್ಮ ಮಕ್ಕಳೆಲ್ಲ ಆ ಥರ. ಪ್ರತಿಯೊಂದು ಮಗುವು ವಿಭಿನ್ನವಾಗಿರುತ್ತೆ. ನೀವೇನು ಮಾಡಬೇಕು ಅಂದರೆ ನಿಮ್ಮ ಮಗುನ ಇನ್ನೊಂದು ಮಗುಗೆ ಹೋಲಿಕೆ ಮಾಡಿ, ಅವ್ನು ನೋಡು, ಅವಳು ನೋಡು ಹೇಗಿದ್ದಾಳೆ, ಪ್ಲೀಸ್ don't do that. ಅದನ್ನು ಮಾಡಬೇಡಿ. ನಿಮ್ಮ ಮಗುವಿನಲ್ಲಿ ಏನು ಪ್ರತಿಭೆ ಇದೆ ಅದನ್ನು ನೀವು ಮೇಲೆ ತಂದು ಆ ಪ್ರೋತ್ಸಾಹ ಕೊಟ್ಟು ಬೆಳೆಸಿ.
ತುಂಬ ಕಂಪ್ಯಾರಿಸನ್. ಮಗು ಒಂದು ಒಳ್ಳೇದು ಮಾಡಿದಾಗ ಒಳ್ಳೇದು ಮಾಡಿದೀಯಾ ಅಂತ ತುಂಬ ಹೃದಯದಿಂದ ಬಂದು ಆ ಮಗುಗೇನು ಕೇಳೋದಿಲ್ಲ, just a pat on the back, ಶಬಾಷ್ ಅಂತ ಹೇಳಿ. ನಮ್ಮ ಕಣ್ಣಿಗೆ ಏನು ಬೀಳತ್ತೆ? ಆ ಮಗು ಏನೇನು ಕೆಟ್ಟದ್ದು ಮಾಡತ್ತೋ ಅದೇ. ಸುಮ್ಮನೆ ಸಿಡಿ ಸಿಡಿ ಪಿಡಿ ಪಿಡಿ ಅಂತ ಬೈತಾನೆ, ಬೈಯುವಾಗ ಬೈಬೇಕು, ಬೈತಾನೆ ಇರ್ತೀವಲ್ವಾ? ಅದೇನು ಮಾಡುತ್ತೆ? ಶಾಲೆಯಿಂದ ಬಂತು ಅಂತ ಹೇಳಿದ್ರೆ ಬ್ಯಾಗ್ ತಗೊಂಡು ಅದು ಎಲ್ಲಿ ಜಾಗದಲ್ಲಿ ಇಡಬೇಕು ಅಲ್ಲೇ ಇಡೋದು, ಸರಿಯಾದ ಸಮಯ ಸಮಯಕ್ಕೆ ಒಂದು ಹೋಮ್ವರ್ಕ್ ಮಾಡಿಡೋದು, ವೆರಿ ಗುಡ್ ಅಂತ ಹೇಳಿ ಒಂದು ತಟ್ಟೆ ತಾನೇ ತೆಗೆಯೋದು, ತೊಳ್ ಅದನ್ನೆಲ್ಲ ಗುರುತಿಸ್ತಾ ಹೋದರೆ ಅದು ಗೊತ್ತಾಗುತ್ತೆ, ಹೌದು ನಾವು ಒಳ್ಳೇದು ಮಾಡ್ತಾ ಇದ್ದೀನಿ, ಅಪ್ಪ ಅಮ್ಮ ನನಗೆ ಒಂದು ಭೇಷ್ ಅಂತಾರೆ, ನಾನು ಇನ್ನೂ ಮಾಡಬೇಕು ಅಂತ. ಆ ಮಕ್ಕಳು ಒಳ್ಳೆತನನ ಗುರುತಿಸಿ ಅದು ಇನ್ನೂ ಚೆನ್ನಾಗಿ ಬೇರೂರಿ ಒಳ್ಳೇದನ್ನ ಮಾಡೋ ಥರ ನೋಡ್ಕೊಳ್ಳಿ. ತುಂಬ ಅತಿಯಾದ ಕಂಪ್ಯಾರಿಸನ್ ಬೇಡ. ನನ್ನ ಮಗುನೇ ನೂರಕ್ಕೆ ನೂರು ಅಂಕ ಬರಬೇಕು, ನೂರಕ್ಕೆ ನೂರು ಅಂಕ ಬಂದರೆ ಟಾಪರ್ ಅಂತ ಅಂದ್ಕೊಳ್ಬೇಡಿ. ಬಹಳಷ್ಟು ಜನ ಈಗ ನಮ್ಮ ಮಕ್ಕಳೇ ಆಗಲಿ, ನನ್ನ ಜೊತೆ ಅಂದರೆ ನಮ್ಮ ಹತ್ರ ಓದಿದವರು ಎಲ್ಲ ಎಂ ಬಿ ಬಿ ಎಸ್ ಮಾಡಿದ್ರು, ಹೌದು, ತುಂಬ ಜನ ಇಂಜಿನಿಯರಿಂಗ್ ಮಾಡಿದ್ರು. ಅವ್ರೇನು ಎಂ ಬಿ ಬಿ ಎಸ್ ಮಾಡಿಕೊಂಡು ಏನಕ್ಕೋ ಮಾಡಿರ್ತಾರೆ, ಅವ್ರಿಗೆ ಆವಾಗ ಇಷ್ಟ ಇತ್ತು, parents ಫೋರ್ಸ್ ಇರ್ಬೋದು. ಈಗೆಲ್ಲ they are continuing with their passion ಅಂತ, ಅವ್ರಿಗೇನು ಇಷ್ಟವಾಗಿದೆಯಲ್ಲ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಜೀವನ ಬೇಕಲ್ವಾ? ದಿನನಿತ್ಯ ನಾವು ದೇವ್ರಿಗೆ ಕೈ ಮುಗಿಬೇಕು, ಭಗವಂತ ನೀನು ನನ್ನ ಮನುಷ್ಯಳಾಗಿ ಸೃಷ್ಟಿ ಮಾಡಿದ್ದೀಯ, ಹಂದಿ ಕೋತಿ ಕುರಿ ನಾಯಿ ಏನಾದರೂ ಆಗ್ಬೋದಿತ್ತಲ್ಲ, ಅಷ್ಟು ಪವಿತ್ರವಾದ ಮನುಷ್ಯ ಜನ್ಮ ಅಂತ ಹೇಳಿದ್ರೆ ನಾನು ಇರುವಾಗ ಏನಾದರೂ ಒಳ್ಳೆಯದನ್ನು ಮಾಡಬೇಕು. ಇದು ನಮ್ಮ ಮಕ್ಕಳಿಗೆ ಕಲಿಸ್ಕೊಳ್ಳಿ. ಬರೀ ನೂರಕ್ಕೆ ನೂರು ಅಂಕ ತಗೊಳ್ಳೋದು ಅಂದರೆ ನನ್ನ ಕಣ್ಮುಂದೆನೇ ಬಹಳ ನಮ್ಮ ಮಕ್ಕಳನ್ನ, ಎಂ ಬಿ ಬಿ ಎಸ್ ಮಕ್ಕಳನ್ನ ನೋಡ್ಬಿಟ್ಟಿದ್ದೀನಿ. ಯಾವಾಗ ಅವ್ರಿಗೆ ಸೋಲಿಲ್ಲದ ಸರದಾರ ಅಂತ ಹೋಗ್ಬಿಡ್ತಾರಲ್ಲ, ಸೋಲು ಅನ್ನುವುದು ಅವರ ಮುಂದೆ ಬಂದಾಗ ಅವರಿಗೆ ಆ ಒಂದು ಆತ್ಮಸ್ಥೈರ್ಯ ಇಲ್ಲ, ಧೈರ್ಯ ಇಲ್ಲ, ಬದುಕಲಿಕ್ಕೆ ನೇಣು ಹಾಕೊಳ್ತಾರೆ, ಸತ್ತು ಹೋಗ್ತಾರೆ. ಯಾಕೆ ಈ ಕಾರಣ ನಮಗೆ ಅನ್ಸ್ಬೋದು, ಏನಪ್ಪ ಇದು ಅಂತ. ಅಷ್ಟು ಒಳ್ಳೆ ವಿದ್ಯಾರ್ಥಿ ಇವತ್ತು ನನಗೆ ಮರೆಯೋಕ್ಕಾಗಲ್ಲ. ಇಂಟರ್ನಲ್ ಅಸೆಸ್ಮೆಂಟಲ್ಲಿ ಬೇರೆ ಮಗುಗೆ ಒಂದು ನಾಲ್ಕೈದು ಮಾರ್ಕ್ಸ್ ಜಾಸ್ತಿ ಬಂತು ಅಂತ ಹೋಗಿದ್ದೆ, ನೇಣಕ್ಕೆ ಶರಣಾಗಿದ್ದೆ. ಅಷ್ಟೊಂದು ಒಂದು ಗುರಿ ಹೊಂದಿದವನು, ನಾನು ಸರ್ಜನ್ ಆಗ್ತೀನಿ, ಇಲ್ಲೇ ಆಪರೇಷನ್ ಮಾಡ್ತೀನಿ ಅಂತ ಇದ್ದ ಹುಡುಗ, ಅವನಿಗೆ ನಾವೇನು ಕಳ್ಸ್ ಕಲಿಸಿದ್ವಿ? ತಂದೆ ತಾಯಿಗೂ ಇಲ್ಲ ಅವನು, ನಮ್ಮ ದೇಶಕ್ಕೆ ನಮ್ಮ ಒಂದು ಸಮಾಜಕ್ಕೆ ಒಳ್ಳೆ ವೈದ್ಯ ಆಗ್ತಾ ಇದ್ದ, ಅವನಿಲ್ಲ ಅಂತ ಹೇಳಿದ್ರೆ ನಾವೆಲ್ಲೋ ಎಡವಿದ್ದೀವಿ. ಸೊ ಅದಕ್ಕೆ ಈ ಸ್ಪೋರ್ಟ್ಸ್ ಕಾಂಪಿಟೇಷನ್ಸ್ ಎಲ್ಲ ಬರುತ್ತಲ್ಲ, ಸ್ಪೋರ್ಟ್ಸ್ ಆಗಲಿ ಏನೇ ಆಗಲಿ ಒಂದು ಕಾಂಪಿಟೇಷನ್ ಬಂದಾಗ ಆ ಮಕ್ಕಳನ್ನ ಎಲ್ಲರನ್ನೂ ಪಾರ್ಟಿಸಿ ಟೀಚರ್ ಹೇಳಿದ್ರಲ್ಲ, ಏನೋ ಕಂಗ್ರ್ಯಾಚುಲೇಟ್ ಆಲ್ the participants ಅಂತ, ಎಲ್ಲರನ್ನೂ ನೀವು ಭಾಗವಹಿಸಿ ಅಂತ ಹೇಳಬೇಕು. ಅಲ್ಲಿ ತುಂಬ ಕಲ್ತ್ಕೊಳ್ತಾರೆ ಅವರು. ಸೋತಾಗ ಗೊತ್ತಾಗತ್ತೆ ಅವರಿಗೆ, ಓ ಮತ್ತೊಮ್ಮೆ ನಾನು ಗೆಲ್ಲಬೇಕು ಅನ್ನೋದು. ಬರೀ ಒಂದೇ ಅವರು ಗೆಲ್ತಾ ಗೆಲ್ತಾ ಬಂದರೆ ಸೋಲು ಅನ್ನೋದು, ಚಿಕ್ಕ ಸೋಲನ್ನು ಸಹ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಹಂಗೆ ಮಾಡಬೇಡ್ರಿ.
ಅಬ್ರಹಾಂ ಲಿಂಕನ್ ತನ್ನ ಮಗುವಿನ ಟೀಚರ್ಗೆ ಲೆಟರ್ ಬರೀತಾನಂತೆ, teach my child the value of not winning losing ಅಂತ. ಕಲ್ಸ್ಕೊಡ್ರಿ ಅವನಿಗೆ, ಸೋತೆ ಅಂತ ಹೇಳಿದ್ರೆ ಹೆಂಗೆ ಮತ್ತೆ ಮುಂದೆ ಬರಬೇಕು, ಮತ್ತೆ ಕಷ್ಟಪಟ್ಟು ದುಡಿದ ಒಂದು ಒಂದು ಪೆನ್ನಿ, ಒಂದೊಂದು ರೂಪಾಯಿ ಸಹ ಅಷ್ಟು ಮೌಲ್ಯಯುತ ಅಂತ ಹೇಳಿ. ಈಗ ಹಣಕಾಸಿನಲ್ಲಿ ನಾವು ಹೇಗಿದ್ವಿ, ಚಿಕ್ಕವರಾಗಿದ್ವಿ, ಅದಕ್ಕಿಂತ ನಾವು ಉತ್ತಮ ಗುಣದಲ್ಲಿದ್ದೀವಿ, ಉತ್ತಮ ಮಟ್ಟದಲ್ಲಿದ್ದೀವಿ. ಡೆಫಿನೆಟ್ಲಿ ನಮಗೆಲ್ಲ, ನೀವೆಲ್ಲ ಇಲ್ಲಿರೋರಿಗೆ ಇಷ್ಟೊಳ್ಳೆ ಶಾಲೆಗೆ ನೀವು ಹೋಗಿರಲ್ಲ, ಯಾವುದೋ ಒಂದು ಗೌರ್ಮೆಂಟ್ ಶಾಲೆಯಲ್ಲಿಗೂ ಹೋಗಿರ್ತೀವಿ. ಇಲ್ಲಿ ನಾವು ಹಣ ಕೊಟ್ಟು ಸೇರಿಸಿ ನಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾ ನಮಗಿಂತ ಹೆಚ್ಚು ಓದಲಿ ಅನ್ನುವ ಆಶಾಭಾವನೆಯಿಂದ ನಾವು ಸೇರಿಸಿರ್ತೀವಲ್ಲ. ಆದರೆ ಆ ಮಕ್ಕಳಿಗೆ ದುಡ್ಡಿನ ವ್ಯಾಲ್ಯೂ ಕಲಿಸಿ, ಮನೆಯಲ್ಲಿ ಒಳ್ಳೆ ಆಹಾರ ಕೊಟ್ಟು ಬೆಳೆಸಿ. ಇಷ್ಟು ದೊಡ್ಡ ಒಂದು ಕ್ಯಾಂಪಸ್ಸನ್ನ ಕೇಳಿದ್ದು ಒಂದು ಎಕರೆಯಷ್ಟು ಜಾಗ ಅವರು ಮೈದಾನಕ್ಕೆ ಬಿಟ್ಟಿದ್ದಾರೆ ಅಂತ. ತುಂಬ ಶಾಲೆ ನೋಡ್ತೀನಿ ನಗರ ಪ್ರದೇಶದಲ್ಲಿ, ಅವ್ರಿಗೆ ಬಿಲ್ಡಿಂಗ್ ಒಂದ್ ಮೇಲೆ ಒಂದ್ ಮೇಲೆ ಒಂದು ಒಂದು ಇದ್ರ ಮೇಲೆ ಒಂದು ಅಲ್ಲಿ ತನಕ ಬಿಲ್ಡಿಂಗ್ ಇರುತ್ತೆ ಹೊರತು ಒಂದು ಪ್ಲೇ ಗ್ರೌಂಡ್ ಅನ್ನೋದಿರೋದಿಲ್ಲ. ಆಟ ಆಡಬೇಕು ಮಕ್ಕಳು. ನಿಮ್ಮ ಮೊಬೈಲ್ನೆಲ್ಲ ಪಕ್ಕಕ್ಕಿಟ್ಟು ಆಟಕ್ಕೋಸ್ಕರ ಆ ಮಕ್ಕಳನ್ನ ಬಿಡಿ ಆಚೆಗೆ. ಒಂದೇ ಮಗು ಹೌದು, ನಿಮಗೆ ಆಚೆ ಬಿಡೋದು ಕಷ್ಟ, ಆದರೆ ಆ ಮಕ್ಕಳು ಚೆನ್ನಾಗಿ ಆಟ ಆಡಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ಮೇ ಬಿ ಅಲ್ಲಿ ಮೈದಾನದಲ್ಲಿ ಇದ್ದು ನೋಡ್ಕೊಳ್ಬೇಕು ಅನ್ಸುತ್ತೆ. ಚೆನ್ನಾಗಿ ಆಟ ಆಡಲಿ, ಅವ್ರಿಗೆ physical activity is very important. ಸಣ್ಣ ಮಕ್ಕಳೇ ಇವಾಗ ಸ್ಥೂಲಕಾಯದವ್ರು ಆಗ್ತಾ ಇದ್ದಾರೆ. ನೀವು ನೋಡಿ, ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕೆಲ್ಲ ಬಹಳಷ್ಟು ಜನ ಹೃದಯಾಘಾತ ಅಂತ ಸಾಯ್ತಾ ಇದ್ದಾರೆ. ಡಾಕ್ಟರ್ ಮಂಜುನಾಥ್ ಆವಾಗ ಜಯದೇವ ಕಾರ್ಡಿಯಾಲಜಿ ಡೈರೆಕ್ಟರ್ ಇದ್ರು. ಈಗಲೂ ಪ್ರತಿಯೊಂದು ಭಾಷಣದಲ್ಲೂ ಅವ್ರು ಹೇಳ್ತಾರೆ, ಮುಂಚೆ ಎಲ್ಲ ಮಕ್ಕಳು ತಂದೆ ತಾಯಿಯರನ್ನ cardiology checkup, heart checkup, heart ಕಾಯಿಲೆ ಅಂತ ಕರ್ಕೊಂಡು ಬರ್ತಾ ಇದ್ರು. ಈಗ ವಿಪರ್ಯಾಸ ಅಂತ ಹೇಳಿದ್ರೆ ಮಕ್ಕಳು ತಂದೆ ತಾಯಿಯರು ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ನಮ್ಮ ಡಾಕ್ಟರ್ಸೇ ಆಗಲಿ ಯಾವುದೇ ಒಂದು ಇದರಲ್ಲಿ ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಎಷ್ಟು ಬೇಗ ಸಾಯ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂದ್ರೆ ನಮ್ಮ ಒಂದು ಫಿಸಿಕಲ್ ಆಕ್ಟಿವಿಟಿ, ಚಟುವಟಿಕೆಗಳು ಕಡಿಮೆ ಆಗಿರೋದು. ಯಾವುದು ನಮ್ಮ ಚಟುವಟಿಕೆಗಳನ್ನ ಕಡಿಮೆ ಮಾಡ್ತು ಅಂತ ಹೇಳಿದ್ರೆ ನಮ್ಮ ಕೈಯಲ್ಲಿದೆ ಅಲ್ಲ ಮೊಬೈಲ್ ಅನ್ನೋದು. ಈ ಮೊಬೈಲ್ ಅನ್ನೋದು ಹೇಗೆ ಮೊಬೈಲ್ ಗೀಳು, ನಾವು ಬರೀ ಡ್ರಗ್ಸ್ ಗೀಳು ಅಂತ ಹೇಳ್ತೀವಲ್ಲ, ಸೊ ಡಿಜಿಟಲ್ ಅಡಿಕ್ಷನ್, ಮೊಬೈಲ್ ಗೀಳು ಅನ್ನೋದು ತುಂಬ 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 ಆಗ್ಬಿಟ್ಟಿದೆ. ಮಕ್ಕಳಿಗೆಲ್ಲ ಈಗ ಕತೆ ಹೇಳಲಿಕ್ಕೆ ಅಜ್ಜಿ ತಾತ ಮನೇಲಿಲ್ಲ, ಯಾಕೆಂದರೆ ನಮ್ಮದೆಲ್ಲ ನ್ಯೂಕ್ಲಿಯರ್ ಫ್ಯಾಮಿಲೀಸ್, ಗಂಡ ಹೆಂಡತಿ ಮಗು ಅಷ್ಟೇ ಇರಬೇಕು. ಬಹಳಷ್ಟು ಜನ ಹೆಣ್ಮಕ್ಳಿಗೆ ಅತ್ತೆ ಮಾವ ತುಂಬು ಸಂಸಾರ ಇದ್ದರೆ ನಾವು ಮದುವೆ ಮಾಡ್ಕೊಳ್ಳಲ್ಲ ಅಂತಲೂ ಹೇಳೋರು ಇದ್ದಾರೆ. ಈ ರೀತಿ ಆಗ್ಬಿಟ್ಟು ಅವರಿಗೆ ಒಂದು ಮಾರಲ್ ವ್ಯಾಲ್ಯೂಸ್ ಆಗಲಿ, ಕೂತ್ಕೊಂಡು ಕತೆ ಹೇಳೋದಾಗಲಿ, ಅದರಿಂದ ಕಲ್ತ್ಕೊಳ್ಳೋದು ಎಲ್ಲನೂ ತಪ್ಪಿ ಹೋಗ್ಬಿಟ್ಟಿದೆ. ತಂದೆ ತಾಯಿಯರಿಗೆ ಮಕ್ಕಳನ್ನ ಸುಮ್ಮನಾಗಿಸ್ಬೇಕು ಅಂದರೆ ಮೊಬೈಲಲ್ಲಿ ಒಂದು ವಿಡಿಯೋ ಹಾಕೊಟ್ಬಿಟ್ರೆ ಆಗೋಯ್ತು, ಮಗು ನೋಡ್ತಾ ಇರುತ್ತೆ. ಅದು ಯಾವಾಗ ಆ ಅನ್ನತ್ತ ತಗೊಂಡೋಗಿ ಊಟ ತುರುಕ್ಬಿಡ್ತಾರೆ. ಅದಕ್ಕೆ ಹಸಿವಿದೆಯೋ ಬೇಕೋ ಗೊತ್ತಿಲ್ಲ, ಊಟ ತಿಂದೆ ಹೋದ್ರೆ ಬಿಟ್ಟುಬಿಡಿ, ಹಸಿವಾದಾಗ ಮಗು ಅಳತ್ತೆ, ಆವಾಗ ತಿನ್ನಿಸಿ ಅಂತ. ಈ ಥರ ವಿಡಿಯೋ ತೋರಿಸಿ ತೋರಿಸಿ ತಿನ್ನಿಸೋದು ತಿಂತಾನೆ ಇರುತ್ತೆ ಆ ಮಗು. Because ಮಗು ಗಮನ ಊಟದ ಮೇಲೆ ಇಲ್ಲ. ಅದು ಬಾಯಿ ತೆರೆದಾಗ ತಿನ್ನಿಸ್ತೀವಿ, ನುಂಗತ್ತೆ, ಅದ್ರ ಗಮನ ಎಲ್ಲ ಹೀಗಿರುತ್ತೆ. ಅದು ಒಂದು ಒಬಿಸಿಟಿ ಕಾರಣ ಆಗ್ತದೆ. ಕೂತಲ್ಲೇ ಕೂತು ನಾವು ಫೋನ್ ನೋಡ್ತಾ ಇರೋದು, ಎಷ್ಟು ನೋಡ್ತೀವಿ ಅಂತ ಹೇಳಿದ್ರೆ ಸ್ಕ್ರೀನ್ ಟೈಮ್ ಅನ್ನೋದು ಕಟ್ ಮಾಡಿ. ಮಕ್ಕಳು ಯಾರ್ಯಾರು ಮನೆಯಲ್ಲಿದ್ದಾರೋ, ಇಲ್ಲಿ ಶಾಲೆಯಲ್ಲೇ ವಸತಿ ಶಾಲೆಯಲ್ಲಿದ್ದರೆ ನಿಮಗೆ ಗೊತ್ತು, ಒಂದಷ್ಟೇ ಸಮಯ ಅವರು ಮೊಬೈಲ್ ಕೊಡ್ತಾರೆ, ಅವರಿಗೆ ಟ್ಯಾಬ್ ಕೊಡ್ತಾರೆ. ಅದು ನಿಮ್ಮ ಒಂದು ಎಕ್ಸಸೈಸ್, ಜ್ಞಾನಾರ್ಜನೆಗೆ ಏನೊಂದು ಪಾಠ ಕೊಟ್ಟಿರ್ತಾರಲ್ಲ ಅದನ್ನ ನೋಡಿ ಬರೆಯೋಕ್ಕೆ ಅಂತ ಹೇಳ್ಬಿಟ್ಟು. ಇದು ತುಂಬ ಇದು ಒನ್ ವೇ ಟ್ರಾಫಿಕ್ ಆಗಿಬಿಟ್ಟಿದೆ. ಮಕ್ಕಳ ಮಿದುಳೆಲ್ಲ ವಯಸ್ಸಾಗ್ತಾ ನಮ್ಮ ಮಿದುಳು ಸೈಜ್ ಗಾತ್ರ ಕಡಿಮೆ ಆಗುತ್ತೆ, ಅದರಲ್ಲಿರುವಂತಹ ಸೆಲ್ಸ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ಈಗ ಮಕ್ಕಳಲ್ಲೇ ಇದು ಶುರು ಆಗ್ಬಿಟ್ಟಿದೆ. ಯಾಕೆ ಅಂದರೆ ಅದಕ್ಕೆ ಈಗ ಹೇಳಿದ್ವಲ್ಲ, ಸೈಂಟಿಫಿಕ್ ಮನೋಭಾವ ಇಲ್ವೇ ಇಲ್ಲ. Why, when, what, where, how ಇಲ್ವೇ ಇಲ್ಲ. ಏನು ಬರ್ತಾ ಇರುತ್ತೋ ವಿಡಿಯೋದಲ್ಲಿ ಎಲ್ಲ ಒನ್ ವೇ ಟ್ರಾಫಿಕ್. ಅವ್ರು ಹೇಳಿದ್ದೆಲ್ಲ ನಾವು ಕೇಳಿಸ್ಕೊಳ್ತಾನೆ ಇರ್ತೀವಿ, ಅದೇ ಸರಿ, ನಮಗೆ ಅಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಸಮಯ ಇಲ್ಲ. ಕಥೆನೂ ಅಷ್ಟೇ, ನೀವು ಒಂದು ವಿಡಿಯೋ ಹಾಕ್ಬಿಟ್ರೆ ಅದೇ ಕಾಡು, ಅದೇ ಪ್ರಾಣಿ, ಅದೇ ನಾಡು ಅವರಿಗೆ. ಆದರೆ ಕಥೆ ಹೇಳುವಾಗ ಒಂದು ಕಾಡಿತ್ತು, ಕಾಡಿನಲ್ಲಿ ರಾಜ ಇದ್ದ ಎಲ್ಲ ಹೇಳುವಾಗ ಒಂದೊಂದು ಮಗುವಿಗೆ ಒಂದೊಂದು ಚಿತ್ರಣ ಇರುತ್ತೆ. ಆ ಮಗು ವಿಭಿನ್ನವಾಗಿ ತನ್ನ ಮನಸ್ಸಲ್ಲಿ ಒಂದು ಚಿತ್ರೀಕರಣ ಮಾಡ್ಕೊಳ್ತಾ ಇರುತ್ತೆ. ಸೊ ಮೊಬೈಲ್ನ ಪಕ್ಕಕ್ಕಿಡಬೇಕು. ಬರೀ ಪಠ್ಯ ಅಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ತೊಡಗಿಸ್ಕೊಳ್ಬೇಕು. ಬಹಳಷ್ಟು ಅವರಿಗೆ ಜೀವನ ಏನು ಅನ್ನೋದು ಆ ಪಾಠ ಕಲಿಸ್ಬೇಕು. ನಮ್ಮ ಭಾರತದಲ್ಲಿ ಇವಾಗ ಹೇಳ್ತೀವಿ, ಬಿಹಾರದಲ್ಲಿ ಸ್ವಲ್ಪ ಲಿಟರಸಿ ಸಾಕ್ಷರತಾ ಒಂದು ಶೇಕಡ ಬಹಳಷ್ಟು ಕಡಿಮೆ ಇದ್ದರೆ ಇನ್ನೆಲ್ಲ ಕಡೆ ಚೆನ್ನಾಗಿದೆ ಅಂತೆ. ಏನಿದು ಸಾಕ್ಷರತೆ ಅಂದರೆ ನನಗಂತೂ ಅರ್ಥ ಆಗೋದಿಲ್ಲ. ಬರೀ ಪಠ್ಯದಲ್ಲಿರುವ ಜ್ಞಾನ ಪಡೆಯೋದಿಲ್ಲ. ಈಗ ಪಠ್ಯದಲ್ಲಿರುವ ಜ್ಞಾನನೂ ಬರೋದಿಲ್ಲ. ಎಸ್ ಎಸ್ ಎಲ್ ಸಿಯಲ್ಲಿ ಯಾರೋ ಹೇಳ್ತಾರೆ ಹದಿಮೂರು ಅಂಕ ಬಂದರೆ ಪಾಸ್ ಅಂತೆ, ಇನ್ನೆಲ್ಲ ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ ಕೊಡ್ತಾರೆ. ಸೊ ಪಠ್ಯ ಪುಸ್ತಕದ ಜ್ಞಾನನೂ ಇಲ್ಲ, ಸುತ್ತಮುತ್ತ ಏನಾಗ್ತಿದೆ ಜ್ಞಾನ ಇಲ್ಲ, ನಮ್ಮಲ್ಲಿರುವ ಪ್ರತಿಭೆ ಏನು, ನನಗೇನು ಸಾಧ್ಯವಾಗತ್ತೆ ಅದನ್ನು ನಾವು ಲೆಕ್ಕಿಸ್ತಾ ಇಲ್ಲ. ಈಗ ಎಲ್ಲರಿಗೂ ನೀವು ಇಲ್ಲಿದ್ದೀರಾ, ಒಂದು ನೀವು ರನ್ನಿಂಗ್ ರೇಸಿಗೆ ಬನ್ರಿ ಅಂದರೆ ಅಯ್ಯೋ ನಂಗೆ ಓಡೋಕ್ಕಾಗಲ್ಲಪ್ಪ, ನನ್ನ ಕಾಲು ನೋವಪ್ಪ, ನಂಗೆ ಅದು ಒಂದೊಂದು ಒಂದೊಂದು ಒಂದೊಂದೆಲ್ಲ ನಾವು ಹೇಳ್ತೀವಿ. ಅದೇ ಇಲ್ಲೊಂದು ಈ ಕಡೆ ಒಂದೆರಡು ಹಾವು, ಆ ಕಡೆ ಒಂದೆರಡು ಹಾವು ಬಂದರೆ ಕೂತಿರ್ತೀವ, ಎಲ್ಲರಿಗಿಂತ ಫಸ್ಟ್ ಓಡ್ತೀವಿ ನಾವು. ಕಾಲು ನೋವಿರ್ಲಿ, ಕೈ ನೋವಿರ್ಲಿ, ತಲೆ ನೋವಿರ್ಲಿ, ಫ್ರ್ಯಾಕ್ಚರ್ ಇರಲಿ ಅಂತೂ ನಾನು ಇದರಿಂದ ತಪ್ಪಿಸ್ಕೊಳ್ಬೇಕಂದ್ರೆ ನಮ್ಮಲ್ಲಿರುವ ಅಡಗಿರುವ ಪ್ರತಿಭೆ ಅದು ನಮಗೆ ಗೊತ್ತಿಲ್ಲ. ಸೊ ಅದಕ್ಕೆ ಮಕ್ಕಳೆಲ್ಲ ಒಂದು ಮಂತ್ರ ಜ್ಞಾಪಕ ಇಟ್ಕೊಳ್ಬೇಕು, I can do it, I will do it, I must do it. ಇಲ್ಲದ್ರೆ I can do it, I must do it, I will do it ಅಂತ ನೀವು ಮನಸ್ಸು ಮಾಡಿ. ಎಲ್ಲರಿಗೂ ಸಾಧ್ಯತೆ ಇದೆ. ಏನೆಲ್ಲ ನೀವು ಮಾಡಬೇಕು ಅನ್ಕೊಂಡಿದ್ದೀರಲ್ಲ ಅದು ಸಾಧ್ಯತೆ ಇದೆ. ಸರ್ ಟೈಮ್ ಆಯ್ತಾ? ಒಂದೇ ಒಂದು ಕತೆ ಹೇಳಿ ಮುಗಿಸ್ತೇನೆ.
ಒಂದು ಚಿಕ್ಕ ಕತೆ ಕೇಳ್ಕೊಳ್ಳಿ. ಸಾಧ್ಯತೆ ಅಂದರೆ ಹೆಂಗೆ? It should come from within, right? ನಾವು ಹೇಳಕ್ಕೆ ಆಯಿತು, ನಿಮ್ಮ teachers ಹೇಳ್ತಾರೆ, parents ಹೇಳ್ತಾರೆ, ನಿಂಗಾಗತ್ತೆ ಮಗು, ನೀ ಮಾಡ್ಬೋದು, ಮಾಡು. ಅದು encouragement from outside, motivation from outside. ಆದರೆ ಅದು ಸ್ವಯಂ ಒಳಗಿಂದ ಬರಬೇಕು. ನಮಗೆ ಏನು ಕೆಪಾಸಿಟಿ ಇದೆಲ್ಲ ಅದು ಒಳಗಿಂದ ಬಂದ್ರೇ ಆವಾಗ ಚೆನ್ನಾಗಾಗತ್ತೆ. ನೀವೇ ಅದನ್ನು ದೃಢ ನಿರ್ಧಾರ ಮಾಡ್ಕೊಳ್ಬೇಕು, ನನಗೆ ಆಗತ್ತೆ ಅನ್ನುವಂತಹದ್ದು. Parents ಯಾರ್ಯಾರಿದ್ದೀರಾ, ನಿಮ್ಮ ಏನು ವೃತ್ತಿ ಇದೆಲ್ಲ, ನೀವು ಅಗ್ರಿಕಲ್ಚರ್ ಆಗಿರಬಹುದು, ಒಂದು ಟೈಲರ್ ಆಗಿರಬಹುದು, ಒಂದು ಜ್ಯುವೆಲರ್ ಆಗಿ, ಅದನ್ನು ಸ್ವಲ್ಪ ಆದರೂ ಮಕ್ಕಳಿಗೆ ಅದನ್ನು ಕಲಿಸ್ಕೊಡ್ರಿ. ಈ ಒಂದು ಕಥೆ ಕೇಳ್ರಿ. ಆತ್ಮಸ್ಥೈರ್ಯ ಅನ್ನೋದು ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಒಂದು ಹದ್ದು ಮೊಟ್ಟೆ ಇಡುತ್ತಂತೆ. ಆ ಮೊಟ್ಟೆ ಹೋಗಿ ಕೋಳಿಗಳ ಮೊಟ್ಟೆ ಜೊತೆ ಸೇರ್ಕೊಂಡ್ಬಿಡತ್ತೆ. ಕೋಳಿ ಮೊಟ್ಟೆ ಹೇಗೆ ಒಡೆಯುತ್ತೋ ಆ ಥರ ಹದ್ದಿನ ಮೊಟ್ಟೆನೂ ಒಡಿತಂತೆ. ಆದರೆ ಹದ್ದಿನ ಮೊಟ್ಟೆಯಿಂದ ಏನು ಆಚೆ ಬರುತ್ತೆ? ಹದ್ದಿನ ಮೊಟ್ಟೆ ಕೋಳಿ ಮೊಟ್ಟೆಗಳ ಜೊತೆ ಇತ್ತು. ಹದ್ದಿನ ಮೊಟ್ಟೆಯಿಂದ ಏನು ಆಚೆ ಬರುತ್ತೆ? ಹದ್ದೇ ಬರುತ್ತಲ್ವಾ? ಕೋಳಿ ಮೊಟ್ಟೆ ಜೊತೆ ಇದ್ರೇನು ಹದ್ದು ಬಂತು. ಅದು ಅಂತೆ ಮೇಲೆ ಪಕ್ಷಿಗಳು ಹಾರಾಡ್ತಾ ಇದೆ, ಹದ್ದು ಹಾರಾಡ್ತಾ ಇದೆ. ಇದಕ್ಕೆ ಆಸೆ ಆಯ್ತಂತೆ, ಓ ನಾನು ಹಾರಾಡಬೇಕು ಅಂತ. ಅವಾಗ ಕೋಳಿ ಮರಿಗಳೆಲ್ಲ ಏನು ಹೇಳಿದ್ರು? ಅವಾಗ ಗೊತ್ತಿಲ್ವಲ್ಲ ಹದ್ದು ಅಂತ. ಏ ಕೋಳಿ ಮರಿಗೆಲ್ಲವರು ಹಾರಕ್ಕಾಗತ್ತಾ? ಹಾರಿದ್ರೆ ಬಿದ್ದೋಗ್ತೀಯ, ಸುಮ್ಮನೆ ನಿನ್ಗಾಗಲ್ಲ. ಹೀಗೆ ಆಗತ್ತಲ್ವಾ? ಏನಾದರೂ ಮಾಡ್ತೀವಿ ಅಂದ್ರೆ ನಿಂಗಾಗಲ್ಲ. ತುಂಬ ಜನ ಇರ್ತಾರೆ ಜೊತೆಲಿ ಹೇಳೋಕ್ಕೆ, ನಿಂಗಾಗಲ್ಲ ನಿಂಗಾಗಲ್ಲ, ಮಾಡಬೇಡ, ಇಲ್ಲ ಅನ್ನೋರು ತುಂಬ ಜನ ಇರ್ತಾರೆ. ಸೊ ಅದು ಸುಮ್ಮನೆ ಆಗೋಯ್ತಂತೆ. ಎರಡನೇ ದಿವಸ ನೋಡ್ತೀವಿ, ಅದು ತುಂಬ ಆಸೆ ಆಗುತ್ತೆ ಹಾರಬೇಕು ಅಂತ. ಇನ್ನೊಂದ್ಸತಿ ಕೇಳಿದ್ರೆ, ಏ ಕೋಳಿ ಮರಿಗಳು ಎಲ್ಲಾದ್ರೂ ಹಾರತ್ತೆ, ಆಗಲ್ಲ, ಸುಮ್ಮನೆ ಇರು. ಇದು ಸ್ವಲ್ಪ ಪ್ರಯತ್ನ ಮಾಡುತ್ತಂತೆ. ಪ್ರಯತ್ನ ಮಾಡಿದ್ರೆ ಪಾಪ ಎಂದೂ ಹಾರಿಲ್ಲ ಅದು. ಸ್ವಲ್ಪ ಹಾರ್ತು, ಬಿದ್ದೋಯ್ತು. ಬಿದ್ದರೆ ಏನಾಗುತ್ತೆ? ಪೆಟ್ಟಾಯ್ತಲ್ವಾ? ಪಕ್ಕದಲ್ಲಿ ಇದ್ದಿದ್ದ ಕೋಳಿಗಳೆಲ್ಲ ಏನು ಮಾಡ್ತು ನೋಡಿ, ನಗಕ್ಕೆ ಶುರು ಮಾಡುತ್ತೆ. ಹಾ ಹಾ ಹೇಳಿಲ್ವಾ ನಿಂಗೆ ಹಾರಬೇಡ ಅಂತ, ಹಾರಕ್ಕೆ ಹೋದೆ ಬಿದ್ದೆ ಪೆಟ್ಟಾಯ್ತು. ಆದರೂ ಅದು ನೋಡ್ತಾ ಇತ್ತು. ಅದರ ಮನಸ್ಸಲ್ಲಿ ಆ ಒಂದು ಡಿಸಿಷನ್ ಮೇಕಿಂಗ್ ಅಂತ ಹೇಳ್ತೀವಲ್ಲ, ಮಾಡಲೇಬೇಕು, ನಾ ಹಾರಲೇಬೇಕು ಅನ್ನೋದು ಅಷ್ಟು ದೃಢ ವಿಶ್ವಾಸ ನಿಶ್ಚಯ ಮಾಡಿಬಿಟ್ಟಿತ್ತದು ಅಂತ ಹೇಳಿದ್ರೆ, ಎರಡನೇ ದಿವಸ ಹಾರ್ತು, ಮತ್ತೆ ಬೀಳ್ತು. ಮೂರನೇ ದಿವಸ ಈ ಥರ ಪ್ರಯತ್ನ ಮಾಡ್ತಾ ಹಾರತ್ತೆ. ಅದು ಹದ್ದಲ್ವಾ, ಹಾರ್ಲಿಕ್ಕೆ ಬಂತು. ಅದು ಹಾರ್ತಾ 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 ಹೋಯ್ತು. ಆರಾಮಾಗಿ ಈ ಕೋಳಿಗಳಿಗೆಲ್ಲ ನಾನು ಹೋಗ್ತೀನಿ, ನನಗೆ ಹಾರಕ್ಕೆ ಬಂತು ಅಂತ. ಅದು ತಾನು ಪ್ರಯತ್ನ ಮಾಡಿದ್ದಕ್ಕಾಯ್ತಲ್ವಾ? ಸೊ ಆ ಥರ ನಿಮ್ಮಲ್ಲೆಲ್ಲರಲ್ಲೂ ಪ್ರತಿಭೆ ಇದೆ. ನಾ ಹೇಳಿದೆ, ಒಂದು ಹೂವಿನ ಗುಚ್ಛದಲ್ಲಿರೋದು ಬೇರೆ ಬೇರೆ ಹೂಗಳಾದರೂ ಪ್ರತಿಯೊಂದು ಹೂವು ವಿಭಿನ್ನವಾಗಿದ್ದಿದ್ದು. ನನಗೆ ಮಲ್ಲಿಗೆ ಹೂವು ಇಷ್ಟ ಆಗಬಹುದು, ಆದರೆ ಇನ್ನೊಬ್ರಿಗೆ ಮಲ್ಲಿಗೆ ಅಥು ಮಲ್ಲಿಗೆ ಹೂವನ ಬೇಡಪ್ಪ, ಈ ವಾಸನೆ ಆದ್ರೆ ನನ್ನ ತಲೆನೋವತ್ತೆ. ತುಂಬ ಜನ ಇದ್ದಾರೆ ಆ ಥರ ಹೇಳೋರು ಅಲ್ವಾ? ಒಂದೊಂದು ಒಂದೊಂದು ವಿಶಿಷ್ಟತೆ. ಸೊ ನಮ್ಮ ಮಕ್ಕಳು ನಮಗಷ್ಟೇ ಅಲ್ಲ, ಕುಟುಂಬಕ್ಕಷ್ಟೇ ಅಲ್ಲ, ರಾಷ್ಟ್ರದ ಪ್ರಜೆಗಳು. ನಾವು ಮಕ್ಕಳನ್ನ ಓದಿಸಿ ಈ ಒಂದು ರಾಷ್ಟ್ರಕ್ಕೆ, ಮೊದಲು ನಮ್ಮ ಕುಟುಂಬಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ಊರಿಗೆ, ನಮ್ಮ ಹಳ್ಳಿಗೆ, ನಂತರದಲ್ಲಿ ರಾಷ್ಟ್ರಕ್ಕೆ ಒಂದು ಅತ್ಯುತ್ತಮವಾದ ಪ್ರಜೆಗಳಾಗ್ತಾರೆ ಅಂದ್ಕೊಳ್ಬೇಕು. ಸುಮ್ಮನೆ ಅವ್ರನ್ನ ಓದಿಸಿ ನಾವು ಅತ್ಯಂತ ಬಹಳ ಬಹಳ ಡಿಗ್ರಿ ಕೊಟ್ಟು ಅವ್ರನ್ನ ನಮ್ಮ ರಾಷ್ಟ್ರವನ್ನೇ ದ್ವೇಷಿಸುವಂತಹ ಒಂದು ಟೆರರಿಸ್ಟ್ ಆಗಲಿ ಏನು ಮಾಡಬಾರ್ದು. ಅವರಿಗೆ ನಾವು ಈ ಉತ್ತಮವಾದ ವಿಚಾರಗಳನ್ನು ಹೇಳ್ಕೊಂಡು, ಮಗು ನಿನ್ನಿಂದ ಸಾಧ್ಯವಿದೆ, you are also ಏನು ಡಿಫ್ರೆಂಟ್ ಫ್ರಮ್ ಅದರ್ಸ್ ಅಂತ ಹೇಳಿ, ಏನಾಗುತ್ತೋ ನಿನಗೆ ಮಾಡ್ಕೊಂಡು ಹೋಗು, ಎಷ್ಟಾಗುತ್ತೋ ಅಷ್ಟು ಮಾಡು, ಪ್ರಯತ್ನ ಮೀರಿ ಮಾಡಿದ್ರೆ ನೀನು ಆ ಥರ ಆಗ್ಬೋದು. ಎಲ್ಲರೂ ಪಿ ಟಿ ಉಷಾ ಆಗಿ ಓಡೋಕ್ಕಾಗೋದಿಲ್ಲ. ಆದರೂ ಸಹ ನಾ ಹೇಳಿದೆ, ಹಾವು ಬಂದಾಗ ನಾವು ಓಡೇ ಓಡ್ತೀವಲ್ವ? ಯಾಕೆ ಓಡ್ತೀವಿ? ನಮ್ಮ ರಕ್ಷಣೆಗಾಗಿ. ನಾನೇನು ಪಿ ಟಿ ಉಷಾ ಆಗಿ ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲ್ ತಗೊಳ್ಳೋಕ್ಕೆ ಆಗೋದಿಲ್ಲ, ಆದರೂ ನನ್ನ ಆತ್ಮರಕ್ಷಣೆಗೆ ನನಗಾಗಿ ನಾನು ಓಡಬಹುದು ಅನ್ನೋ ಥರ ನಮಗೇನು ಬೇಕೋ ಅದನ್ನು, ಮಕ್ಕಳಿಗೆ ಏನು ಇಷ್ಟ ಇದೆಯೋ ಅದನ್ನು ನೀವು ಕಲಿಸಿ. ನಾನು ವೈದ್ಯಳಾಗಬೇಕಿತ್ತು, ನಾನು ವೈದ್ಯಳಾಗಲಿಲ್ಲ, ನೀನಾಗು ಅಂತ ಆ ಮಗುಗೆ ಹೊರೆ ಹಾಕಬೇಡಿ. ತುಂಬ ಜನ ಮಕ್ಕಳು ಓದೋದೇ ಇಲ್ಲ, ಅವ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ. ಏ ನಮ್ಮ ಅಪ್ಪ ಅಮ್ಮ ಕಳಿಸಿದ್ರು, ಬೇಕಾದ್ರೆ ಫೀಸ್ ಕಟ್ಕೊಂಡು ಹೋಗ್ಲಿ ಅಂತಾರೆ. ಹಾಗೆ ಹೇಳೋರಿದ್ದಾರೆ. ಲಕ್ಷ ಲಕ್ಷ ಫೀಸು, ಹತ್ತು ವರ್ಷ ಆದರೂ ಪಾಸಾಗಿರೋದಿಲ್ಲ. ಆ ಥರ ಮಾಡಬೇಡಿ. ಎಲ್ಲ ವೃತ್ತಿಗಳನ್ನು ನಾವು ಪ್ರೀತಿಯಿಂದ ಕಾಣಬೇಕು, ಗೌರವದಿಂದ ಕಾಣಬೇಕು. ಎಲ್ಲ ವೃತ್ತಿಗಳು ಅತ್ಯುತ್ತಮ. ಬರೀ ಒಂದು ದೊಡ್ಡ ಡಿಗ್ರಿ ತಗೊಂಡು ನಾನು ಏನಾಗ್ತೀನಿ ಅಂತ ಅದನ್ನೇ ನೋಡ್ತಾ ಇದ್ರೆ ಅಲ್ಲ. ನಮಗೆ ಇವರು ನಯನ ಮೇಡಮ್ ಹೇಳ್ತಾ ಇದ್ರು, ನಮ್ಮಲ್ಲಿರುವ ಎಲ್ಲ ಒಂದು ನಾನ್ ಟೀಚಿಂಗ್ ಸ್ಟಾಫ್ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವರಿಲ್ಲ ಅಂದರೆ ನಮ್ಮ ಕೈ ಕಾಲೇ ಬಿದ್ದು ಹೋಗುತ್ತೆ ಅಂತ. ಆ ಥರ ಇಲ್ಲಿ teachers ನ ನೋಡ್ತೀವಿ, ಮತ್ತು ಟ್ರಸ್ಟ್ಗಳನ್ನ ನೋಡ್ತೀವಿ. ಈ ಕಾಲೇಜು School ನಡೆಸಬೇಕು ಅಂತ ಹೇಳಿದ್ರೆ ನಿಮಗೆ ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಆಂಟಿಗಳಿರ್ತಾರೆ, ಆಯಾಗಳಿರ್ತಾರಲ್ವ, ನಿಮಗೆ ಒಳ್ಳೆ ಊಟ ಮಾಡ್ಕೊಡೋಕ್ಕೆ ಅಲ್ಲಿ ಅಡುಗೆಯವ್ರು ಇರ್ತಾರೆ, ಎಲ್ಲ ಅವ್ರನ್ನೆಲ್ಲನೂ ನೀವು ಪ್ರೀತಿ ಗೌರವದಿಂದ ನೋಡಬೇಕು. ಆಲ್ ಎಲ್ಲ ನೀವು ನೋಡೋ ದೃಷ್ಟಿ ಬದಲಾಯಿಸ್ಕೊಳ್ಳಿ. ಎಲ್ಲ ಮಕ್ಕಳು ಮುದ್ದಾಗಿದ್ದೀರಾ. ನಾನು ಒಂದ್ಸತಿ ಸಮಯ ಸಿಕ್ಕಿದ್ರೆ ನಾನು ಟೀನೇಜರ್ಸ್ಗೆ ಬಂದು ಮಾತಾಡಬೇಕು. I was really appreciating, they all look healthy. ಅವರ ಕೂದಲನ್ನ ನೋಡ್ತಾ ಇದ್ದೆ, ಎಲ್ಲ ಒಂದು ಎಷ್ಟು ಚೆನ್ನಾಗಿದ್ದಾರೆ. ಆ ಥರನೇ ಅವರು ಒಂದು ಮೂವತ್ತು ನಲ್ವತ್ತು ಐವತ್ತು ವರ್ಷ ಆಗಲಿ ಆರೋಗ್ಯವಾಗಿ ಇರಬೇಕು. ಮಕ್ಕಳಿಗೆ ಜಂಕ್ ಫುಡ್ ಕೊಡಬೇಡಿ ನೀವು. ಗಲಾಟೆ ಮಾಡ್ತಾರಾ ಮಾಡಲಿ, ಎರಡು ದಿವಸ ಗಲಾಟೆ ಮಾಡ್ತಾರಾ ಅಳ್ಳಿ, ಅವ್ರಿಗೆ ಬರೀ ಸ್ವಿಗ್ಗಿ ಝೊಮ್ಯಾಟೊ ಅಂತ ತರಿಸ್ಕೊಡ್ಬೇಡಿ. ಮನೆಯಲ್ಲಿ ತಾಯಿ ಮಾಡಿದ ತಾಯಿಗಿಂತ ಬೆಸ್ಟ್ ನ್ಯೂಟ್ರಿಷನ್ ಎಲ್ಲೂ ಇಲ್ಲ ಅಂತ, ನ್ಯೂಟ್ರಿಷನಿಸ್ಟ್ ಡಯಟಿಷಿಯನ್ ಇಲ್ಲ ಅಂತ ಹೇಳ್ತೀವಿ. ತಾಯಿಗೆ ಗೊತ್ತು ಏನು ಕೊಡಬೇಕು ಮಕ್ಕಳು ಮಕ್ಕಳಿಗೆ ಅಂತ. ಸೊ ಅಂತಹ ಒಂದು ಮನೆಯಲ್ಲಿ ಇರುವ ಮತ್ತೆ ನಮ್ಮ ಒಂದು ರೀಜನ್ ಅಂತ ಹೇಳ್ತೀವಲ್ಲ, ಆ ಸ್ಥಳದಲ್ಲಿ ಬೆಳೆಯುವಂತಹದ್ದು ಅಂತ ಆಹಾರ ಕೊಟ್ಟು ಮಕ್ಕಳನ್ನ ಚೆನ್ನಾಗಿ ಪೋಷಿಸಿ. ಆರೋಗ್ಯ ಬೇಕು, ಆರೋಗ್ಯವಂತರಾಗಿದ್ರೆ ಅವರ ಮಿದುಳು ಸಹ ಚೆನ್ನಾಗಿ ಕೆಲಸ ಮಾಡುತ್ತೆ. ಅವ್ರು ಎಷ್ಟು ನೂರು ವರ್ಷ ಬದುಕಬೇಕು. ಭಗವಂತ ನಮ್ಮನ್ನು ಕಳಿಸಿರೋದಿಲ್ಲಿ ನೂರಿಪ್ಪತ್ತಂತಾರೆ, ನೂರು ವರ್ಷ ಬದುಕಲೇಬೇಕು ಎಲ್ಲರೂ, ಖಂಡಿತ ಸಾಧ್ಯ ಆಗುತ್ತೆ. ಅದು ನಾವು ಯಾವ ನಿಟ್ಟಿನಲ್ಲಿ ಹೋಗಬೇಕು. ಮೊಬೈಲ್ ತೊಗೊಂಡ್ರೆ ಅದಕ್ಕೊಂದು ಕವರ್ ಹಾಕ್ರಿ, ಇಷ್ಟೇ ಚಾರ್ಜ್ ಮಾಡಿರಿ, ಸರಿಯಾಗಿರೋ ಚಾರ್ಜ್ ತಗೊಳ್ಳೋ, ಅದೆಲ್ಲ ನೋಡ್ತೇವೆ. ಆದರೆ ನಮ್ಮ ದೇಹನ ಒಂದು ಕಸದ ಬುಟ್ಟಿ ಮಾಡ್ಕೊಂಡು ಬಿಟ್ಟಿದ್ದೀವಿ. ಆ ಥರ ಮಾಡೋದು ಬೇಡ. ಯಾವ ಆಹಾರ ಎಷ್ಟು ತಿನ್ನಬೇಕು, ಏನು ತಿನ್ನಬೇಕು, ಒಳ್ಳೆ ಆಹಾರ ಕೊಟ್ಟು ಚೆನ್ನಾಗಿ ಅವರ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್, ದೈಹಿಕ ಚಟುವಟಿಕೆಗಳ ಕಡೆ ಗಮನ ಕೊಡ್ರಿ. ಅವ್ರಿಗೇನು ಹಾಬಿ ಇದೆ ಅದನ್ನ ಬೆಳೆಸಿ. ಓದ್ತಾ ಇದ್ರೆ ಬರೀ ಎಡಭಾಗದ ಮಿದುಳು ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಬೇರೆ ಆ್ಯಕ್ಟಿವಿಟೀಸ್ ನಿಮ್ಮ ಜೊತೆ ಅಡುಗೆ ಮನೇಲಿ ಕೆಲಸ ಮಾಡಿಸ್ಕೊಳ್ಳಿ, ಮನೆ ಕೆಲಸದಲ್ಲಿ ಅವ್ರು ನಿಮ್ಮ ಜೊತೆ ಇರಲಿ.